ಶಿಕಾರಿಪುರ ಕರ್ನಾಟಕ ಜನಜಾಗೃತಿ ವೇದಿಕೆ ಅಧ್ಯಕ್ಷರು. ರಾಜ್ಯದಲ್ಲಿ ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗೆ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಿಗೆ ರಾಜ್ಯದ ವಿವಿಧ ಕಾಮಗಾರಿಗಳು ಹಾಗೂ ರಾಜ್ಯ ಸರ್ಕಾರದ ಜನೋದ್ದೇಶ ಕಾಮಗಾರಿಗಳು ನಮ್ಮ ಮನವಿಯ ಅಂಶಕ್ಕೆ ಸರ್ಕಾರ ಸಂಬಂಧಪಟ್ಟ ಇಲಾಖೆಗೆ ಮುಖ್ಯ ಕಾರ್ಯದರ್ಶಿಗಳು ಕೂಡಕ್ಕೆ ಕೂಡಲೇ ಕ್ರಮ ತೆಗೆದುಕೊಳ್ಳುವಂತೆ ಹಲವು ಬಾರಿ ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ವರ್ಷದ ಸದರಿ ಅಂಶಗಳಂತೆ ಕರಪತ್ರಗಳೊಂದಿಗೆ ಮನವಿ ಕೊಟ್ಟಿದ್ದರೂ ಸಹ ಇಲ್ಲಿವರೆಗೂ ಯಾವುದೇ ಬೇಡಿಕೆಗಳನ್ನು ಮಾನ್ಯ ಸರ್ಕಾರದವರಾಗಲಿ ಸಂಬಂಧಪಟ್ಟ ಇಲಾಖೆಯವರಾಗಲಿ ಕ್ರಮ ಕೈಗೊಂಡಿರುವುದಿಲ್ಲ. ಈಗಾಗಲೇ ಶಿಕಾರಿಪುರ ಶ್ರೀ ಹುಚ್ಚರಾಯ ಸ್ವಾಮಿ ದೇವಸ್ಥಾನದಲ್ಲಿ ಸರಿಸುಮಾರು ಎರಡು ಸಾವಿರದ ನಾನೂರಿಂದ ಐನೂರು ಎಕರೆ ಜಮೀನು ಹೊಂದಿದ್ದು, ಅದರಲ್ಲಿ ಮತ್ತು ಶೌಚಾಲಯಗಳು ಸೌಲಭ್ಯ ಇರಲಿಲ್ಲ, ಆಮೇಲೆ ಅದಕ್ಕೆ ರಕ್ಷಣೆಯೂ ಸಹ ಇರುವುದಿಲ್ಲ. ಶಿಕಾರಿಪುರದಲ್ಲಿ ಈ ಈ ವರ್ಷದ ಹುಂಡಿ ಒಡೆದಾಗ ಅದರದ್ದು ಸರಿಸುಮಾರು ಎಂಬತ್ತು ಲಕ್ಷ ರೂಪಾಯಿ ದುಡ್ಡು ಬಂದಿದೆ. ಅಲ್ಲಿ ಹಳೆ ಗೋಪುರ, ಸ್ವಾಮಿಯ ಸ್ವಾಮಿಯ ಗೋಪುರ ಅದು ಶೀತಲ ಶಿಥಿಲಗೊಂಡು ಬಿರಿಬಿಟ್ಟು ಈಗಾಗಲೇ ಅದು ಬೀಳುವ ಸ್ಥಿತಿಯಲ್ಲಿದೆ. ಇದನ್ನ ಹಲವು ಬಾರಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಹಶೀಲ್ದಾರ್ ಅವರಿಗೆ ಗಮನಕ್ಕೆ ತಂದರು ಯಾವುದೇ ರೀತಿ ಅದನ್ನ ಕ್ರಮ ತೆಗೆದುಕೊಳ್ಳದೆ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಕುಳಿತುಕೊಂಡಿದೆ ಸರ್ಕಾರ. ಅದಕ್ಕೆ ದಯವಿಟ್ಟು ಮಧು, ಅದಕ್ಕೆ ಈ ತಕ್ಷಣಕ್ಕೆ ಸರ್ಕಾರ ನಮ್ಮ ಮನವಿ ಸ್ಪಂದಿಸಲಿಕ್ಕೆ, ಆಮೇಲೆ ಮನವಿ ಆಗರವನ್ನು ಕೇಳಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಮಾನ್ಯ ಉಪವಿಭಾಗಾಧಿಕಾರಿಗಳು, ಮಾನ್ಯ ತಹಶೀಲ್ದಾರ್ ಈ ಮೂರು ಜನನು ಈ ತಕ್ಷಣಕ್ಕೆ ನಮ್ಮ ಮನವಿಯ ತೆಗೆದುಕೊಳ್ಳಲು ಈ ಸರ್ಕಾರದಿಂದ ಏನು ಸಹಿ ಕೂತಿದ್ದೇವೆ, ಅದಕ್ಕೆ ತಾವೆಲ್ಲರೂ ಈ ತಕ್ಷಣಕ್ಕೆ ಬಂದು ಮನವಿಯನ್ನು ನೋಡಿ ಮತ್ತು ಸ್ಪಾಟ್ ಮಹಜರು ಮಾಡಬೇಕಾಗಿ ಈ ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಕೈಕಾಲು ತೊಳ್ಕೊಂಡು ಒಳ ಹೋಗಬೇಕು ಅಂತ ಅಪೇಕ್ಷೆ ಪಡ್ತಾರೆ. ಈ ರೀತಿ ಹೋಗೋದು ಅದು ಧರ್ಮ ಸೂಕ್ತ. ಆದ್ರೆ ಇದನ್ನ ಅಲ್ಲಿ ನಲ್ಲಿ ಅಳವಡಿಸ್ರಿ ಅಂತ ಹೇಳಿ ಕಳೆದ ವರ್ಷನೇ ಅವರಿಗೆ ಅರ್ಜಿ ಕೊಟ್ಟು ಮತ್ತು ಮೇಲಿನ ಮೇಲೆ ಒತ್ತಾಯ ಹಾಕಿದ್ರು ಸಹ ಇದುವರೆಗೂ ಸಹ ದೇವಸ್ಥಾನದ ಹೊರಗಡೆಗೆ ನಲ್ಲಿಯನ್ನು ಅಳವಡಿಸಿರೋದಿಲ್ಲ. ಮುಜರಾಯಿಗೆ ಸೇರಿದ ಸಮುದಾಯ ಭವನ, ಪ್ರಾಂತೇಶ ಸಮುದಾಯ ಭವನ, ಇದು ಮುಜರಾಯಿಗೆ ಸಂಬಂಧಪಟ್ಟದ್ದು. ಇಲ್ಲಿ ಹಾ ಇವತ್ತಿನ ಸಹ ಪ್ರತಿಭಟನೆ ಮಾಡ್ತೇವೆ.
ಧಾರ್ಮಿಕ ದತ್ತಿ.
ಹುಚ್ಚರಾಯ ಸ್ವಾಮಿ ಗರ್ಭಗುಡಿ ಪಾವಿತ್ರ್ಯತೆಯನ್ನು ರಕ್ಷಣೆ ಮಾಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡಿವಿ. ಅದಕ್ಕೆ ತಹಶೀಲ್ದಾರ್ ಅವರು ಸ್ಪಂದಿಸಿದ್ದಾರೆ. ಆದ್ರೆ ಅಲ್ಲಿ ಫಲಕವನ್ನು ಅಳವಡಿಸ್ರಿ, ಗರ್ಭಗುಡಿಯಾಗೆ ಪ್ಯಾಂಟು ಶರ್ಟ್ ಹಾಕೊಂಡು ಹೋಗಬಾರದು ಅಂತ ಹೇಳಿ ಫಲಕವನ್ನು ಅಳವಡಿಸ್ರಿ ಅಂತ ಈಗೂ ಸಹ ಕೇಳ್ತಾ ಇದ್ದೇವೆ. ಇದುವರೆಗೂ ಸಹ ಫಲಕವನ್ನು ಅಳವಡಿಸಿರೋದಿಲ್ಲ. ಇದನ್ನ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆಮೇಲೆ ರಥದ ಒಂದು ಮನೆ ಏನಿದೆ, ಆ ಮನೆಯ ಬಾಗಿಲನ್ನ ಈಗಾಗಲೇ ಸುಮಾರು ಒಂದು ವರ್ಷಕ್ಕಿಂತ ಹೆಚ್ಚಾಗಿ ಆ ಬಾಗಿಲನ್ನು ಕಿತ್ತಾಕಿದ್ದಾರೆ, ಅದನ್ನು ಸರಿ ಮಾಡಿಸ್ತೀವಿ ಅಂತ ಹೇಳಿ ಇದುವರೆಗೂ ಸಹ ಬಾಗಿಲನ್ನು ಸಹ ಅವರು ಸರಿ ಮಾಡಿಸಿರೋದಿಲ್ಲ. ಇದ್ರ ಬಗ್ಗೆ ಸಹ ನಮ್ಮ ಪ್ರತಿಭಟನೆ ಇದೆ. ಅಲ್ಲಿ ಭಕ್ತರು ನೈವೇದ್ಯಕ್ಕೆ ಅಂತ ಹೇಳಿ ಕಾಯಿಗಳನ್ನು ತರ್ತಾ ಇದ್ದಾರೆ. ಆ ಕಾಯಿಗಳನ್ನು ತಂದಿದ್ದನ್ನ ದೇವಸ್ಥಾನ ಹೊರಗಡೆ ಹೊಡಿತಾರೆ, ಯಾರೋ ಹೊಡಿತಾರೆ. ಆ ಕಾಯಿ ನೀರು ಚರಂಡಿ ಸೇರ್ತಾ ಇದೆ ಹೋಗಿ. ಇದು ಭಕ್ತರ ಮನಸ್ಸಿಗೆ ತುಂಬಾ ನೋವಾಗುವಂತ ಘಟನೆ. ಇದನ್ನು ಸಹ ತಡೆಯಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಆಮೇಲೆ ದೇವಸ್ಥಾನದ ಪ್ರದಕ್ಷಿಣೆ ಹೋಗಬೇಕು ಅಂತ ಜನ ಅಪೇಕ್ಷೆ ಪಡ್ತಾರೆ. ಅಲ್ಲಿ ಕಬ್ಬಿಣದ ಗಿರಿಗಳನ್ನ ಹಾಕಿದ್ದಾರೆ. ಆ ಗಿರಿಗಳನ್ನು ತೆಗಿತಾ ಇಲ್ಲ, ಗ್ರಿಲ್ ತೆಗಿತಾ ಇಲ್ಲ. ಹಾಗಾಗಿ ಅಲ್ಲಿ ಪ್ರದಕ್ಷಿಣೆ ಬರೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಆ ಗ್ರಿಲ್ಗಳನ್ನು ಸಹ ತೆಗಿಬೇಕು ಅಂತ ಕೇಳ್ಕೊಂತೀವಿ. ದೇವಸ್ಥಾನದಲ್ಲಿ ಬಹುಮುಖ್ಯವಾಗಿ ಬೇಕಾದ ಶೌಚಾಲಯ. ಹೊರಗಿಂದ ಬಂದವರು ಶೌಚಾಲಯಕ್ಕೆ ಹೋಗ್ತಾರೆ, ಆದ್ರೆ ಶೌಚಾಲಯ ವ್ಯವಸ್ಥೆ ಸಂಪೂರ್ಣ ಸಹ ಹಾಳ ಹದಗೆಟ್ಟು ಹೋಗಿದೆ, ಹಾಳಾ ಹೋಗಿದೆ. ಅದನ್ನು ಸರಿ ಮಾಡಿಸ್ಬೇಕು ಅಂತ ಸಹ ನಾವು ಮಾನ್ಯ ತಹಶೀಲ್ದಾರರಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಆಮೇಲೆ ದೇವಸ್ಥಾನದ ಮುಂಭಾಗದಲ್ಲಿ ಒನ್ ವೇ ಮಾಡಿದ್ದಾರೆ. ಅದು ಏನ್ ಪ್ರಯೋಜನ? ಬೋರ್ಡ್ ಹಾಕಿದ್ದಾರೆ ಅಷ್ಟೇ ಹೊರತು ಅದು ಚಾಲ್ತಿ ಬರ್ತಾ ಇಲ್ಲ. ಯಾಕಲ್ಲಿ ಎಲ್ಲಾ ಕಡೆ ಹೋಗೋದು ಬರೋದು ಎಲ್ಲೂ ಸಹ ದೊಡ್ಡ ದೊಡ್ಡ ವಾಹನಗಳು ಅಲ್ಲೇ ಬರ್ತಾ ಇರೋದ್ರಿಂದ ವಾಹನ ದಟ್ಟಣೆ ಜಾಸ್ತಿ ಆಗಿ ಅಲ್ಲಿ ಭಕ್ತಾದಿಗಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ಆ ಏಕಮುಖ ಸಂಚಾರವನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಅಷ್ಟೇ ಇಲ್ಲ, ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದು ಮಾಡೋದಕ್ಕೆ ಅಲ್ಲಿ ಒಂದು ಕಲಾ ರಂಗಮಂದಿರದ ಒಂದು ವೇದಿಕೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೇವೆ.
ಕಲಾರಂಗಮಂದಿರ,
ಇಷ್ಟೇ ಅಲ್ಲದೆ ಅಲ್ಲಿ ದೇವಸ್ಥಾನದಲ್ಲಿ ಪರ್ಮನೆಂಟ್ ಆಗಿ ಒಬ್ಬ ಪೊಲೀಸರನ್ನ ನೇಮಕ ಮಾಡಬೇಕು.
ಪೊಲೀಸ್
ಅಲ್ಲಿ ಪುರೋಹಿತರುಗಳಿಗೆ ತುಂಬಾ ತೊಂದರೆ ಆಗ್ತದೆ. ಬೇರೆ ಬೇರೆ ಜನ ಅಶಿಕ್ಷಿತರು ಬಂದು ಅಲ್ಲಿ ತೊಂದರೆ ಮಾಡ್ತಿದ್ದಾರೆ.
ದೀಕ್ಷಿತರು,
ಹಾಗಾಗಿ ಅಲ್ಲಿ ವ್ಯವಸ್ಥಿತವಾಗಿ ಒಂದು ವಸ್ತ್ರ ಸಂಹಿತೆಯನ್ನು ಜಾರಿ ತರೋದಕ್ಕೆ ಅಲ್ಲಿ ಅರ್ಚಕರಿಗೆ ತೊಂದರೆ ಆಗ್ತಾ ಇದೆ. ಜನ ಅವ್ರ ಮೇಲೆ ಮುಗಿ ಬೀಳ್ತಾರೆ. ಅಲ್ಲಿ ಒಬ್ಬ ಪರ್ಮನೆಂಟ್ ಆಗಿ ಒಬ್ಬ ಪೊಲೀಸರನ್ನು ಇಡಬೇಕು ಅಂತ ಕೇಳ್ಕೊಳ್ತೀನಿ. ಅಷ್ಟೇ ಅಲ್ಲ, ಭಕ್ತರಿಗೆ ಕುಡಿಯೋ ನೀರು ವ್ಯವಸ್ಥೆ ಎಲ್ಲ, ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತ ಹೇಳಿ ಮಾನ್ಯ ಸರ್ಕಾರವನ್ನು ನಾವು ಕೇಳ್ಕೊಳ್ತೇವೆ.
ಯಾತ್ರಾ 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 ನಿವಾಸ ಯಾತ್ರಾ ನಿವಾಸ.